news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್. ಬೇವಿನಳಮ್ಮ ದೇವಿ ಛಲಾದಿ ಮಹೋತ್ಸವ ವಿಜೃಂಭಣೆಯಿಂದ ನಡೆದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ನಡೆದ ಜಲಾದಿ ಮಹೋತ್ಸವ ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗಾ ಹೋಬಳಿಯ ಜೆಟ್ಟಿ ಅಗ್ರಹಾರ ಕೆರೆ ಅಂಗಳದಲ್ಲಿ ಏಳುಹಳ್ಳಿ ಗ್ರಾಮ ದೇವತೆ ಶ್ರೀ ಬೇವಿನಳ್ಳಮ್ಮ ತಾಯಿಯ ಜಲಾದಿ ಮಹೋತ್ಸವ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ದೇವಿಗೆ ವಿಶೇಷ ಹೂವಿನ ಅಲಂಕಾರ ಭಕ್ತರ ಕಣ್ಮನವನ್ನ ಸೆಳೆಯುವಂತಿತ್ತು. ಧಾರ್ಮಿಕ ಪೂಜೆಯನ್ನ ಸಲ್ಲಿಸಿದ ನಂತರ ಗಂಗಾ ಪೂಜೆ ನಡೆಯಿತು. ಸಾಹಿತಿಗಳಾದ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ಸುಮಾರು ಇನ್ನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳ ದೇವಗಾನಿಕೆ ಶ್ರೀ ಬೇವಿನಮ್ಮ ತಾಯಿ ಏಳು ಜನ ಅಕ್ಕ ತಂಗಿಯರಲ್ಲಿ ಒಬ್ಬ ತಾಯಿಯು ಇವಳಾಗಿದ್ದಾಳೆ. ಈ ತಾಯಿಯ ಜಾತ್ರೆ ಛಲಾದಿ ವಿಶೇಷವಾಗಿ ಆಚರಣೆ ಮಾಡುತ್ತಾ ನಮ್ಮ ಪೂರ್ವಿಕರು ಬಂದಿದ್ದಾರೆ. ಹಾಗೆ ನಾವು ಕೂಡ ಈ ಆಚರಣೆಯನ್ನ ಮುಂದುವರಿಸುತ್ತಾ ಬಂದಿದ್ದೇವೆ. ಈ ದೇವಿಯ ಜಾತ್ರೆಯನ್ನ ಐದು ವರ್ಷಕ್ಕೊಮ್ಮೆ ಮಾಡುತ್ತಿದ್ದು, ಜಲಾಧಿಯನ್ನ ವರ್ಷಕ್ಕೊಮ್ಮೆ ಬಹಳ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದ್ದೇವೆ. ಜಟ್ಟಿ ಅಗ್ರಹಾರ ಎಂದರೆ ಜಟ್ಟಿ ಮನೆತನದವರಿಗೆ ರಾಜರು ಮಹಾರಾಜರು ಉಡುಗೊರೆಯಾಗಿ ನೀಡಿದಂತಹ ಇತಿಹಾಸವುಳ್ಳ ಗ್ರಾಮವಾಗಿದ್ದು, ಇಲ್ಲಿ ನೆಲೆಸಿರುವ ಗ್ರಾಮ ಶಕ್ತಿ ಬೇವಿನಳಮ್ಮ ತಾಯಿಯು ಗ್ರಾಮಕ್ಕೆ ಯಾವುದೇ ತೊಂದರೆ ತೊಡಕುಗಳು ಆಗದಂತೆ ಕಾಪಾಡಿಕೊಂಡು ಬರುತ್ತಿದ್ದಾಳೆ. ಬರಗಾಲ ಬಂದಿರುವುದರಿಂದ ಅದ್ದೂರಿಯಾಗಿ ಜಾತ್ರೆ ಮಾಡಲು ಆಗದ ಕಾರಣ ಜಲಾದಿಯನ್ನ ಅದ್ದೂರಿಯಾಗಿ ಮಾಡುತ್ತಿದ್ದೇವೆ ಎಂದು ಕಾಂಗ್ರೆಸ್ ಮುಖಂಡ ಮಂಜುನಾಥ್ ರವರು ತಿಳಿಸಿದರು.
ಜಲಧಿ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ನಾವು ನಡ್ಸ್ಕೊಂಡ್ ಬಂದಾಗ್ತೀವಿ. ಇದು ಒಂದು ಪಾರಂಪರಿಕ ಇತಿಹಾಸವುಳ್ಳಂತ ದೇವರು ಊರು. ಜಟ್ಟಿ ಅಗ್ರಹಾರ ಅಂದ್ರೆ ಜಟ್ಟಿಗಳಿಗೆ ದಾನವಾಗಿ ಕೊಟ್ಟಿರೋಂಥ ಊರು ಇದು. ರಾಜಮನೆತನದಲ್ಲಿ ಒಂದು ಹೆಸರಿರುವಂತ ಊರು. ಈ ಊರಿನಲ್ಲಿ ಒಂದು ಗ್ರಾಮ ದೇವತೆಯಾದ ಬೇವನಳ್ಳಮ್ಮ ದೇವಿಯನ್ನ ನಾವು ಪ್ರತಿ ವರ್ಷವೂ ಜಲ್ದಿ ಮಹೋತ್ಸವ, ಜಾತ್ರೆ ಅಂದ್ರೆ ಐದು ವರ್ಷ, ಆ, ಐದು ವರ್ಷಕ್ಕೊಂದ್ಸಾರಿ ಮಾಡ್ತೀವಿ ಜಾತ್ರೆಯನ್ನ. ಜಲ್ದಿ ಮಹೋತ್ಸವವನ್ನ ಪ್ರತಿ ವರ್ಷ ಸಂಪ್ರದಾಯಬದ್ಧವಾಗಿ ನಡ್ಸ್ಕೊಂಡ್ ಬಂದಿರ್ತೀವಿ. ಈ ಒಂದು ಜಲ್ದಿ ಮಹೋತ್ಸವ.
ನಮಸ್ಕಾರ. ನಾವಿವತ್ತು ಜಟ್ಟಿ ಅಗ್ರಹಾರದ ಕೆರೆ ಅಂಗಳದಲ್ಲಿ ದೇವಗಾನಿಕೆ ಬೇನಳ್ಳಮ್ಮನವರ ಒಂದು ಜಲ್ದಿ ಮಹೋತ್ಸವದಲ್ಲಿ ನಾವಿವತ್ತು ಪಾಲ್ಗೊಂಡಿದ್ದೇವೆ. ಬೇನಳ್ಳಮ್ಮ ಇದು ದೇವತೆ ಮೂವೇಳು ಮಂದಿ ದೇವಗಾನಿಕೆಯರಲ್ಲಿ ಒಬ್ರು. ಈ ನಮ್ಮ ಕೊರಟಗೆರೆ, ಅದರಲ್ಲೂ ಸಿ ಎನ್ ದುರ್ಗ ಪರಿಸರದಲ್ಲಿ ಏನು ಏಳು ಜನ ದೇವಗಾನಿಕೆಯರಿದ್ರಲ್ಲೇ ಅದರಲ್ಲಿ ಬೇನಳ್ಳಮ್ಮ ಕೂಡ ಒಬ್ರು. ಇಲ್ಲಿ ವಿಶೇಷ ಅಂತಂದ್ರೆ ಈ ಏಳು ಜನ ದೇವಗಾನಿಕೆಯರಲ್ಲಿ ಬೇವನಳ್ಳಮ್ಮ ವಿಶೇಷವಾಗಿರೋದು. ಬೇವನಳ್ಳಮ್ಮನ ಆಚರಣೆಗಳು, ಸಂಪ್ರದಾಯಗಳು ವಿಶೇಷವಾಗಿ ನಾವು ಮಾಡ್ತೇವೆ. ಆ, ಇಲ್ಲಿ ಪ್ರತಿ ವರ್ಷವೂ ಕೂಡ ಜಾತ್ರೆ ನಡೆಯುತ್ತೆ. ಸಾಮಾನ್ಯವಾಗಿ ಆ ನಮ್ಮ ಒಂದು ಪರಿಸರದಲ್ಲಿ ಅಂದ್ರೆ ಅಗ್ರಹಾರದ ಪರಿಸರದಲ್ಲಿ ಒಂದು ಬರಗಾಲ ಬಂದಂತ ಸಂದರ್ಭದಲ್ಲಿ ಆ ಅಂದ್ರೆ ಜನರಿಗೆ ಜಾತ್ರೆ ಮಾಡಿದ್ರೆ ಬಹಳಷ್ಟು ಖರ್ಚುಗಳಾಗುತ್ತೆ. ಹಾಗಾಗಿ ಆ ಖರ್ಚಿನಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಸಂಪ್ರದಾಯ ನಿಲ್ಲಿಸಬಾರ್ದು ಅಂತ ಹೇಳ್ಬಿಟ್ಟು ಒಂದೊಂದು ವರ್ಷ ಜಲ್ದಿಯನ್ನ ಮಾಡ್ತೇವೆ. ಈ ಒಂದು ಜಲ್ದಿಯ ಸಂದರ್ಭದಲ್ಲಿ ಜಾತ್ರೆಯಲ್ಲಿ ನಡೆಯುವಂತಹ ಎಲ್ಲಾ ಸಂಪ್ರದಾಯಗಳು ಕೂಡ ನಡೆಯುತ್ತೆ. ಆದ್ರೆ ಜಾತ್ರೆಯಲ್ಲಿ ನಡೆಯುವಂತಹ ಊರಾಡುವಂತದ್ದು, ಅದೇ ರೀತಿ ಮಡ್ಲಕ್ಕಿಯನ್ನ ತುಂಬಿಸ್ಕೊಳ್ಳುವಂತದ್ದು, ಅದೇ ರೀತಿಯಾಗಿ ಮಾರನೇ ದಿನ ಏನೊಂದು ದೇವರಿಗೆ ಬಲಿಯನ್ನ ಕೊಟ್ಟು ಮಾಂಸಾಹಾರವನ್ನ ಮಾಡೋದು ಇಲ್ಲಿ ಸಾಮಾನ್ಯವಾಗಿ ಕಂಡು ಬರೋದಿಲ್ಲ. ಯಾಕೆ ಅಂತಂದ್ರೆ ಖರ್ಚಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರವೇ ಜಲ್ದಿ ಮಾಡ್ತಾ ಇರೋದ್ರಿಂದ ಈ ಜಲ್ದಿ ಸಂದರ್ಭದಲ್ಲಿ ಕಡಿಮೆ ಖರ್ಚಿರುತ್ತೆ. ದೇವರ ಒಂದು ಆಚರಣೆಗಳನ್ನ ತಪ್ಪಿಸದೆ ಎಲ್ಲಾ ಪೂಜಾ ವಿಧಿ ವಿಧಾನಗಳನ್ನ ಮಾಡಿ ಆ ಜನರ ಒಂದು ಏನು ಖರ್ಚಾಗ್ತಾ ಇತ್ತು ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ. ಆದ್ರೆ ಯಾವುದೇ ಸಂಪ್ರದಾಯಗಳು ಕೂಡ ಇಲ್ಲಿ ಆ ನಿಂತಿರೋದಿಲ್ಲ, ಎಲ್ಲವೂ ಕೂಡ ನಡೆದಿರುತ್ತೆ. ಈ ಒಂದು ಬೇನಳಮ್ಮನ ಜಾತ್ರಾ ಸಂದರ್ಭದಲ್ಲಿ ಭಾಗವಹಿಸಿದಂತ ಎಲ್ರಿಗೂ ಕೂಡ ಶುಭವಾಗ್ಲಿ ಅಂತ ನಾನು ಆಶಿಸ್ತೇನೆ.
ಜ್ಯೋತಿಷಾಂತ ರೂಪನು ಚೈತನ್ಯನು ಪ್ರಕಾಶನು,
ಈ ಜ್ಯೋತಿ ಶಾಂತ ರೂಪನು ಚೈತನ್ಯನು ಪ್ರಕಾಶನು,
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು
ದೇವಿ ಕುಣಿತದ ನಂತರ ಸಾಮೂಹಿಕ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು.
ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ಸಂದರ್ಭದಲ್ಲಿ ಮುಖಂಡರುಗಳಾದ ತಿಮ್ಮರಾಜು, ಮಧುಸೂದನ್, ಟೈಗರ್ ನಾಗರಾಜು, ಬಸವರಾಜು, ಕೇಬಲ್ ಸಿದ್ದಗಂಗಯ್ಯ, ಮಂಜುನಾಥ್, ಹನುಮಂತರಾಜು, ಚಂದ್ರಕುಮಾರ್, ಸಿದ್ದರಾಜು ಸೇರಿದಂತೆ ಅಕ್ಕಪಕ್ಕದ ಗ್ರಾಮಗಳ ಸಮಸ್ತ ಭಕ್ತಾದಿಗಳು ಭಾಗವಹಿಸಿದ್ದರು.
ರಾಜ ನಾನು ಮನಬುದ್ಧಿ ಸಂಸ್ಕಾರ ಹೊಂದಿಯೇ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ
news Karnataka ಒಂದು ವರದಿ ಮುತ್ತುರಾಜ್ ಕೊರಟಗೆರೆ.
ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು ನಾನಾತ್ಮ ಪರಜ್ಯೋತಿಯು.